ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳದಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಕುಶಿಗಿರಿ. ಕುಷ್ಟಗಿ ಪಟ್ಟಣದ ಹೊರವಲಯ ರೆಸ್ಟೋರೆಂಟ್ ಒಂದರ ಮುಂದಿನ ಚರಂಡಿಯಲ್ಲಿ ವ್ಯಕ್ತಿಯೊಬ್ಬನ ಶವ ಮಂಗಳವಾರ ಬೆಳಗಿನ ಜಾವ ಪತ್ತೆಯಾಗಿದ್ದು, ಕೊಲೆಯಾಗಿರಬಹುದು ಎಂಬ ಶಂಕೆ ವ್ಯಕ್ತವಾಗಿದೆ. ಪಟ್ಟಣದ ಕೊಪ್ಪಳ ರಸ್ತೆ ಬಳಿಯ ರಾಯಲ್ ರೆಸಿಡೆನ್ಷಿಯಲ್ ಬಾರ್ ಅಂಡ್ ರೆಸ್ಟೋರೆಂಟ್ನ ಕಾಂಪೌಂಡ್ ಒಳಗಡೆ ಈ ಘಟನೆ ನಡೆದಿದೆ. ಕುಷ್ಟಗಿ ತಾಲೂಕಿನ ನಿಡಶೇಶಿ ಗ್ರಾಮದ ಹನುಮಗೌಡ ಶಂಕರಗೌಡ ಪೊಲೀಸ್ ಪಾಟೀಲ್ ಮೃತ ವ್ಯಕ್ತಿ ಎಂದು ಗುರುತಿಸಲಾಗಿದೆ. ಮೃತ ವ್ಯಕ್ತಿಯು ಕಾರು ಚಾಲಕನಾಗಿದ್ದ. ಸೋಮವಾರ ರಾತ್ರಿ ವೇಳೆ ರೆಸ್ಟೋರೆಂಟ್ಗೆ ಆಗಮಿಸಿದಾಗ ಕೊಲೆಯಾಗಿದೆ ಎನ್ನಲಾಗಿದೆ. ರೆಸ್ಟೋರೆಂಟ್ ಕಾಂಪೌಂಡ್ ಒಳಗಿನ ಅಂಗಳದಲ್ಲಿ ರಕ್ತದ ಕಲೆಗಳು ಹರಡಿಕೊಂಡಿದೆ. ಕಾಂಪೌಂಡ್ ಒಳಗೆ ಇರುವ ಚರಂಡಿಯಲ್ಲಿ ಮೃತದೇಹ ಪತ್ತೆಯಾಗಿದ್ದರೂ ಸಹ ಹೋಟೆಲಿನವರು ಪೊಲೀಸರಿಗೆ ಮಾಹಿತಿ ನೀಡದೆ ರೆಸ್ಟೋರೆಂಟ್ನ ಬಾಗಿಲು ತೆರೆದು ವ್ಯಾಪಾರ ಆರಂಭಿಸಿದ್ದಾರೆ ಎಂದು ಮೃತನ ಕುಟುಂಬದವರು ಆರೋಪಿಸಿದ್ದಾರೆ. ಕೊಲೆ ಮಾಡಿ ಚರಂಡಿಯಲ್ಲಿ ಎಸೆದಿರಬಹುದು ಎಂದು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಆದರೆ ಕೊಲೆಗೆ ನಿಖರವಾದ ಕಾರಣ ಗೊತ್ತಾಗಿಲ್ಲ. ಘಟನಾ ಸ್ಥಳಕ್ಕೆ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ರೆಸ್ಟೋರೆಂಟ್ ಮತ್ತು ಸಿಸಿಟಿವಿ ಫುಟೇಜ್ ಪರಿಶೀಲನೆ ನಡೆಸಿದ್ದಾರೆ. ಪರಿಶೀಲನೆ ಬಳಿಕ ನಿಖರ ಮಾಹಿತಿ ಹೊರಬೀಳಲಿದೆ.
ಫಸ್ಟ್ ಎತ್ತಂದ ಅಂತ
ಫಸ್ಟ್ ಇಲ್ಲಿ ಆಗಿದ್ರೆ ಆ ಮೂಮೆಂಟ್ನಾಗ ಜನ ಅದಾರ ಇಲ್ಲಿ ಒಳಗೆ ದಬ್ಬ್ಯಾರ.
ಎತ್ತಂದ ಓ, ಅವ್ರು ಬಂದು ಗಲಾಟೆ ಮಾಡಿದ್ದು ಹೊಡೆದಿತ್ತು ನೋಡಿ.
ಅದು ತೊಳೆದಾರ ಸರ್. ಇಲ್ಲಿ ಒಳಗೆ ತೊಳೆದಾರ ಸರ್.
ಇಲ್ಲೇ ಇದೆ ಏ ಟಾಯ್ಲೆಟು
ಒಳಗಾಗಿದೆ, ಒಳಗಾಗಿದೆ. ಟಾಯ್ಲೆಟ್ ತೊಳೆದಾರ ಸರ್ ಮುಂಜಾನೆ.
ಹೋಟೆಲ್ ನಮ್ಗೆ ಯಾಕೆ ಅವ್ರು ಏನಾರ ಮಾಡಿರುತ್ತೆ?
ಅಟಾಗಿರು.
ಅವ್ರೇ ಮಾಡ್ಯಾರ?
ಯಾಕೆ ಸರ್?
ಹೋಟೆಲ್ನಾರು ಮಾಡಿದಾರ ಅಂತ.
ಅವರೇ ಮಾಡಿರ್ತಾರೆ ಸರ್.
ಇವ್ರ ನೀವು ಯಾವ ಊರವ್ರು?
ನಾವು ತಗೊಂಡು
ಟೆಂಗುಂಟ್ಯಾರ. ಈ ತೀರ್ಕೊಂಡವ್ರಿಗೆ ನೀವು ಏನು ಸಂಬಂಧ?
ಹೋಟೆಲ್ನವ್ರಿಗೆ ಅವ್ರಿಗೆ ಏನು ಸಂಬಂಧ?
ಬೀಗ ಆಗ್ಬೇಕು ಸರ, ಆತ್ಮೀಯ ದೋಸ್ತ್ ಸರ್.
ಏ ಹೆಂಗಾಯ್ತದ ಘಟನೆ ಏನದು ನಿಮ್ದು ಅಂತ ತಿಳ್ಕೊಡ್ರಿ.
ನಾವು ಬೆಳಗ್ಗೆ ಕೇಳಿವಿ ಸರ್ ಇದನ್ನ. ಅವೇನು ಯಾರ ಜೋಡಿ ಜಗಳ ಆಡವಲ್ರಿ, ಯಾರಿಗೂ ಒಂದು ತುಟಿ ಮಾತು ಮಾತಾಡವಲ್ರಿ ಅವ. ಏನೋ ಆಕಸ್ಮಿಕ ಮಾಡಿದ್ರೆ ಯಾವಾಗಾರ ಡ್ರಿಂಕ್ಸ್ ಮಾಡ್ತಿದ್ದ ಅಷ್ಟೇ ರೀ. ಅದನ್ನ ಬಿಟ್ರೆ ಅವ್ನು ಮತ್ತೆ ಏನು ಯಾರು ಏನ್ರ ಅಂದ್ರೆ ಆತಪ್ಪ ಬಡಿ ಬಡಿತೀರಾ ಬಡಿದು ನೀವು ದೊಡ್ಡರ ಆಗ್ಬಿಡ್ರಿ ಅನ್ನೋದು ಸರ್. ಅಂಥ ಸ್ವಭಾವದವ್ರಿ ಅವ. ಅಂಥವ್ರಿಗೆ ಈ ಥರ ಆಗೈತಂದ್ರೆ ನಮ್ಗೆ ಒಂಥರ ಶಾಕ್ ಆಗ್ಬಿಟ್ಟು ಸರ್ ಬೆಳಗ್ಗೆ ಕೇಳಿ.
ಎಷ್ಟು ಗಂಟೆಗೆ ನಿಮ್ಮ ವಿಷಯ ಗೊತ್ತಾಯ್ತು?
ನಮಗೊಂದು ಒಂಬತ್ತು ಗಂಟೆಗೆ ಗೊತ್ತಾಯ್ತು ಸರ್.
ತಾವು ಇಲ್ಲಿ ಯಾವಾಗ ಬಂದ್ರಿ?
ಇಲ್ಲಿ ಒಂಬತ್ತುವರೆ ಹತ್ತು ಗಂಟೆ ಆಯ್ತು ಸರ್. ಗಾಡಿಗೆ ಹೋಯ್ತೀನಿ ಸರ್ ಬೇರೆ ಕಡೆ ನಾನು. ಮತ್ತು ಬೇರೆದಾರನ್ನ ಡ್ರೈವರ್ನ ಕರ್ಸ್ಕೊಂಡು ನಾ ಬೈಕ್ ತೊಗೊಂಡು ಈ ಕಡೆ ಬಂದೆ ಸರ್.
ಇಲ್ಲಿ ಬಂದಾಗ ಇಲ್ಲಿ ಹೆಂಗೆ ವಾತಾವರಣ ಏನು ನೀವೇನು ನೋಡಿದ್ರಿ?
ಏನಿಲ್ಲ ಸರ್, ಮತ್ತೆ ಅವ್ರ ಇವ್ರ ಕಾಲದ ನಮ್ಮನ್ನೆಲ್ಲರನ್ನ ಆ ಕಡೆ ಓಡಿಸಿದ್ರು ಸರ್.
ಅಲ್ಲ ಸರ್, ಪಿ ಪಿ ಎಸ್ ಸಾಹೇಬ್ರು ಏನಂತಾರ, ತಗೊಂಡು ಹೋಗ್ರಿ ಅಂತ ಹೇಳ್ತಾರೆ, ಇವ್ರು
ಅಲ್ಲ, ಮನೆಯಿಂದ ಆತ ಮನೆಯಿಂದ ಯಾವಾಗ
ಹಾಂ,
ಪಟ್ಟಿ ಮಾಡಿಲ್ಲ.
ಬಂದಿದ್ನಂತ್ರಿ? ಈಗ ಹನುಮಗೌಡ ಮನೆಯಿಂದ ಯಾವಾಗ ಬಂದಿದ್ದ?
ಮನೆ ನಿನ್ನ ಬೆಳಗ್ಗೆ ಬಾಡಿಗೆ ಹೋಗೇನು ಸರ್.
ಇದು ಇದನ್ನ ಆತನ ಕಾರ್ ಬಾಡಿಗೆ ಹೋಗ್ಯಾನ.
ಕಾರ್ ಐತೆ ಸರ್. ಹ್ಞೂ ಸರ್.
ಹಾಂ,
ಬಂದು ಮನೆಗೆ ಹೋಗಿಲ್ಲ ಒಳ್ಳೆ ಮಕ್ಕಳದವ್ರಿ.
ಇಲ್ಲ ಸರ್.
ಅದಾರ ಒಂದು ಮಗು, ಒಂದು ಗಂಡು, ಒಂದು ಹೆಣ್ಣು, ಹೆಣ್ಮಗು ಒಂದು ಗಂಡು ಮಗು.
ಹಾಂ, ಮಕ್ಕಳು.
ಹ್ಞೂ ಏನು ಕಾರಣ ಇರ್ಬೋದು ಅನ್ಸುತ್ತೆ ನಿಮ್ಗೆ?
ನಮಗೆ ಅವನ ಜೋಡಿ ದ್ವೇಷ ಅನ್ನೋದು ಯಾರ ಜೋಡಿನೂ ಇಲ್ಲ ಸರ್.
ಅಲ್ಲ ಸರ, ಅವ್ನು ನೋಡಿದ್ರೆ ಯಾರು ಕೂಡ ಗುದ್ದಾಡವನಲ್ಲ ಬಿಡೋವನಲ್ಲ, ಈ ಗತೆ ಹಾಕಿ ನೋಡಿದ್ರೆ ನಮ್ಗೆ ಆಶ್ಚರ್ಯ ಆಗೈತಿ
ಹ್ಞೂ ಏನು ಏನು ಅಂದಾಜು ಏನು ಹೋಟೆಲ್ನವರಾಗಿರ್ಬೋದಾ ಅಥವಾ ಯಾರು ಇರ್ಬೋದಾ?
ನಮಗೆ sir almost all bar and restaurant ಅಂದ್ರೆ
ಸರ.
ಹ್ಞೂ ಸರ್,
ಇವರು ಹೋಟೆಲ್ನಾರ
ಸಣ್ಣ ಪಟ್ಟ ಸಣ್ಣ ಪಟ್ಟ ಒಂದು ಯಾರು ಜಗಳ ಆಡಿದ್ರ, ಡ್ರಿಂಕ್ಸ್ ಮಾಡಿ ಸ್ವಲ್ಪ ಏನೋ ಮಾತಾಡಿದ್ರ
ಒಂದೇ ನಿಮಿಷ. ಹ್ಞೂ
ಪಿ ಎಸ್ ಐನು ಪೊಲೀಸ್
ಆಟೋಮೆಟಿಕ್ ಸ್ಟೇಷನ್ಗೆ ಫೋನ್ ಹಚ್ಚಿ ಪೊಲೀಸರನ್ನ ಕರೆಸ್ತಾರೆ.
ಹ್ಞೂ
ಅವರು ರೆಸ್ಟೋರೆಂಟ್ನವ್ರು ಅವ್ರ ರೂಲ್ಸ್ ಅದ.
ಹ್ಞೂ
ಹಾಂ, ತಮ್ಮ ತಮ್ಮ ಮೇಲೆ ಕೆಳಗಲ್ಲ ಸರ್ ಅವರು. ಇಂಥ ಅನಾಹುತ ಘಟನೆಗಳಾದ್ರೂ ಸ್ಟೇಷನಿಗೆ ರಾತ್ರಿ ಮುಟ್ಟಿಸ್ಲಾರ್ದ ಬೆಳಿಗ್ಗೆ ತಾವು ಬಾರ್ ತೆಗ್ದಿಂದ ವಿಷಯ ಮುಟ್ಸ್ಯಾರಂದ್ರೆ ಇದ್ರ ಮೇಲೆ ನೀವೇ ತಿಳ್ಕೊಂಬಿಡ್ತಾರೆ. ಅವ್ರ ಕೈವಾಡ ಐತು, ಇನ್ನೊಬ್ರು ಇನ್ನೊಬ್ರ ಜೋಡಿ ಅಂತ ಏನೋ ಅನ್ನವಲ್ಲ ಸರ್ ಅವ. ಇವ್ರು ಆ ವಿಷಯ ರಾತ್ರಿ ಹೇಳ್ಬೇಕು ಸರ. ರಾತ್ರಿ ಆಗೈತಿಲ್ಲ ಸರ, ರಾತ್ರಿ ನಾ ವಿಷಯ ತಿಳಿಸಿದ್ರೆ ಆಕೈತಿಲ್ಲ ಸರ್.
ಹಾ, ಸ್ಟೇಷನ್ ಗಮನಕ್ಕೆ ಕಳಿಸ್ಬೇಕು.
ಹಾಂ, ಅದಷ್ಟು ರಾತ್ರಿ ಮುಚ್ಚಕ್ಕೊಂಡು ಅವ್ರು ಮುಚ್ಚಾಕ ಪ್ರಯತ್ನ ಮಾಡ್ಯಾರ ಸರ್ ಅದನ್ನ.
ಹ್ಞೂ
ಅಂದ್ರ ಏನೋ ಒಂದ್ ನಾಯಿ ಸತ್ತತ್ ಬಿಡು ಅನ್ನೋ ಲೆಕ್ಕಕ್ಕೆ ಮಾಡ್ದಂಗ್ ಮಾಡ್ಯಾರ.
ಹಾಂ,
ಒಬ್ಬ ಮನುಷ್ಯನಿಗೆ ನಾಯಿ ಬೆಲೆ ಸಿಕ್ಕಾಗ ಆತು.
ಓಕೆ.
ಅವ್ರ ಹೆಸರು, ಪೂರ್ಣ ಹೆಸರು, ವಯಸ್ಸು?
ಹನುಮಗೌಡ ತಂದೆ ಶಂಕರಗೌಡ ಪೊಲೀಸ್ ಪಾಟೀಲ್, ಊರ ಹೆಸರು ನಿಡ್ಸಿ.
ಪೊಲೀಸ್ ಪಾಟೀಲ್.
ಡ್ರೈವರ್ ಇದನ್ನು ಮಾಡ್ತಿದ್ರು, ಕಾರ್ ಡ್ರೈವರ್ ಇತ್ತು.
ಹ್ಞೂ, ಡ್ರೈವರ್, Car Driver.
Car driver.
ಅವ್ರ ವಯಸ್ಸು ರೀ?
ವಯಸ್ಸು ನಲವತ್ತು ನಾಲ್ಕು ಸರ್, ನಲವತ್ನಾಲ್ಕು ನಲವತ್ತೈದು ಸರ್.
ನಲ್ವತ್ತೆಂಟು ಇರ್ಬೇಕು.
ಹೌದಾ? ಕುಟುಂಬದವ್ರು ಯಾರು ಮಾತಾಡ್ಸಿದ್ರು ಆಮೇಲೆ?